Welcome back to our channel KA_minitruck vlogsಗೆ ಸ್ವಾಗತ. ಇವತ್ತು ನಾವು ವೈಟಿ ತೊಗೊಂಡು ಲೋಡಿಂಗ್ ಹೋಗ್ತಾ ಇದ್ದೀನಿ. ಲೋಡಿಂಗ್ ಏನಪ್ಪ ಅಂದರೆ ಫಸ್ಟ್ ಟ್ರಿಪ್ಪು ಹೈದರಾಬಾದ್ಗೆ ಕೊತ್ತಂಬರಿ ಸೊಪ್ಪು first loading, first trip loading. ಅದಕ್ಕೆ ಇನ್ನು ಊರ ಹತ್ರನಿಂದ ಚಿಂತಾಮಣಿಗೆ ಆ ಸೈಡ್ ಶ್ರೀನಿವಾಸರ ಬಿಟ್ಟು ಸೋಮಾಜ್ನಹಳ್ಳಿ ಅಲ್ಲಿಗೆ ಹೋಗಬೇಕು. ನಿಮ್ಮ ಪುಂಗ್ನೂರು ಬಾರ್ಡ್ರು, ಅಲ್ಲಿಗೆ ಬಾರ್ಡ್ರ್ ಎಂಡ್ ಆಗಿಬಿಡುತ್ತೆ. ಸೋಮಾಜ್ನಹಳ್ಳಿನಿಂದ ಆಂಧ್ರ, ಈ ಸೈಡು ಕರ್ನಾಟಕ. ಇವಾಗ ಅಲ್ಲಿಗೆ ಹೋಗ್ಬೇಕು ನಾನು ಸೋಮಾಜ್ನಹಳ್ಳಿಗೆ. ಫಸ್ಟು ಚಿಂತಾಮಣಿ, ಶ್ರೀನಿವಾಸಪುರ, ಸೋಮಾಜ್ನಹಳ್ಳಿ ಅಲ್ಲಿಗೆ ಹೋಗ್ಬೇಕು. ಇವಾಗ ಅದಕ್ಕೆ ಹೋಗ್ತಾ ಇದ್ದೀನಿ. ಕ್ರೇಟ್ ಬಂದ್ಬಿಟ್ಟು 160 ಕ್ರೇಟ್ ಹಾಕ್ಕೊಂಡು ಎಲ್ಲ ಕ್ರೇಟಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. 160 ಕ್ರೇಟು, ಅದ್ರ ಮೇಲೆ ಮೂಟೆ ಹಾಕ್ತಾರೆ. ಟೋಟಲ್ 50 ಮೂಟೆ ಲೋಡಿಂಗು. ಸದ್ಯಕ್ಕೆ ಚಿಂತಾಮಣಿಗೆ ಬಂದೆ. ಚಿಂತಾಮಣಿಗೆ ಬಂದಮೇಲೆ KR Manjanna ಅವ್ರು ಸಿಕ್ಕಿದ್ರು. ಈಗ ಅದು ಲೋಡ್ಗೆ ಹೋಗ್ತಾ ಇದೆ. ಅದು ಬಂದ್ಬಿಟ್ಟು ವರಂಗಲ್ಗೆ ಹೋಗ್ತಾ ಇದೆ, ನಮ್ಮದು ಹೈದರಾಬಾದ್ಗೆ. ಹಿಂಗೆ ಹೋಗ್ತಾ ಹೋಗ್ತಾ ಶ್ರೀನಿವಾಸಪುರ ಬಿಟ್ಟು ಅದು ರೈಟ್ ಕೊಟ್ಟು ಹೋಗುತ್ತೆ, ಅದು ಕೋಲಾರ ರೋಡ್ಗೆ ಹೋಗುತ್ತೆ. ನಾವು ಈ ಸೈಡ್ ಪುಂಗನೂರು ರೋಡ್ಗೆ ಹೊರಟೋಗ್ತೀವಿ. ಅದಕ್ಕೆ ಮಂಜಣ್ಣ ಅವರು ಇಲ್ಲಿ ರೈಟ್ ತಗೊಂತಾರೆ. ಇಲ್ಲಿ ರೈಟ್ ಹೋದ್ರೆ ಶ್ರೀನಿವಾಸಪುರ ರಿಂಗ್ ರೋಡ್ ಇದ್ದಂಗೆ ರೌಂಡ್ ಹಾಕೊಂಡು ಹೊರಟೋಗುತ್ತೆ ಗಾಡಿ. ನಾನು ಲೆಫ್ಟ್ ತಗೊಂತೀನಿ. ಇಲ್ಲಿ ಸ್ಟ್ರೈಟ್ ಹೋದ್ರೆ ಶ್ರೀನಿವಾಸಪುರ. ಇದು ಶ್ರೀನಿವಾಸಪುರಗೆ ಲೆಫ್ಟ್ ಸೈಡ್ ಇದು ಪುಂಗನೂರು ಕ್ರಾಸ್ ಹೊರಟೋಗುತ್ತೆ. ಇಲ್ಲಿಂದ ಶ್ರೀನಿವಾಸಪುರ ಎಲ್ಲ ತಪ್ಪಿಸ್ಬಿಟ್ಟು ಕಿಲೋಮೀಟರ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದು ಕಿಲೋಮೀಟರ್ ಸ್ವಲ್ಪ ಕಮ್ಮಿ ಆಗುತ್ತೆ ಮಂಜಣ್ಣ ಅವ್ರು ಹೋಗಿದ್ದೀನಿ ಟೌನಲ್ಲಿ ಹೋಗ್ದಿರೋ ಹೋದ್ರೆ. ಅದಕ್ಕೆ ಇಷ್ಟೊತ್ತು ಇಲ್ಲಿ ಪುಂಗನೂರು ಕ್ರಾಸಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಶ್ರೀನಿವಾಸಪುರನಿಂದ ಪುಂಗ್ನೂರ್ಗೆ ಹೋಗೋ ರೋಡಲ್ಲಿ ಇಲ್ಲಿ ಕ್ರಾಸ್ ಬರುತ್ತೆ, ಪುಂಗ್ನೂರು ಕ್ರಾಸು. ಆ ಕ್ರಾಸಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಫೋನ್ ಮಾಡಿಬಿಟ್ಟು ಲೊಕೇಶನ್ ಹಾಕಿದ್ರು. ಇಲ್ಲಿ ಹೊರಟೋಗು, ಅಲ್ಲಿ ಕೂಲರ್ ಇರ್ತಾರೆ, ಅಲ್ಲಿಂದ ಲೇಬರ್ಸ್ ಇರ್ತಾರೆ, ಅಲ್ಲಿಂದ ಅವ್ರು ಕರ್ಕೊಂಡು ಹೋಗ್ತಾರೆ ತೋಟದ ಹತ್ರ ಅಂದರು. ಇಲ್ಲಿಂದ 10 ಕಿಲೋಮೀಟರ್ ಇದೆ, ಲೊಕೇಶನ್ ಕಳಿಸಿದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ಒಂದು 15 ನಿಮಿಷ ತೋರಿಸ್ತಾ ಇದೆ. ಇದು ರೋಡೆಲ್ಲ ಕಿತ್ತೋಗಿದೆ. ಅಲ್ಲಿಗೆ ಹೋಗಿ ಅವ್ರು ಕರ್ಕೊಂಡು ಹೋಗ್ತಾರೆ ಮತ್ತೆ ತೋಟ. ಅಲ್ಲಿಂದ ತೋಟ ಎಷ್ಟು ಕಿಲೋಮೀಟರ್ ಆಗುತ್ತೋ ಗೊತ್ತಿಲ್ಲ. ಲೋಡಿಂಗ್ ಆಗೋಷ್ಟೊತ್ತಿಗೆ ಎಲ್ಲ ಗಾಡಿ ಒಂದು 70-80 ಕಿಲೋಮೀಟ್ರ್ ಓಡಾಡ್ಬಿಡುತ್ತೆ ಇಲ್ಲೇ ಲೋಕಲಲ್ಲೇ. ನಮ್ಮೂರಿನಿಂದ ಇಲ್ಲಿಗೆ ಬರೋದೇ 50 ಕಿಲೋಮೀಟ್ರು, ಮತ್ತು ಇದು ಹೋಗೋದು ನಮ್ಮೂರ್ಗೆ ಹೋಗೋದೇ 100 ಕಿಲೋಮೀಟ್ರ್. ಇಲ್ಲೇ 100 ಕಿಲೋಮೀಟ್ರ್ ಆಗೋಗುತ್ತೆ. ಮತ್ತೆ ಲೋಡಿಂಗು ಇನ್ನೂ ಜಾಸ್ತಿ ಆಗುತ್ತೆ ಅನ್ಸುತ್ತೆ ಇವತ್ತು. ನೋಡೋಣ, ಆಂಧ್ರದಲ್ಲಿ ಏನು ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಬಾರ್ಡ್ರೆ ನಮ್ಗೆ. ಇಲ್ಲಿಂದ ಇವಾಗ ಸೋಮವಾರನಹಳ್ಳಿ ಬಿಟ್ಟರೆ ಪುಂಗ್ನೂರು, ಪುಂಗ್ನೂರು ಅಂದರೆ ಆಂಧ್ರಗೆ ಎಂಟ್ರಿ ಹೊರಟೋಗ್ತೀವಿ. ಪುಂಗ್ನೂರು ಹತ್ರ ಹತ್ರ ಫಸ್ಟು ಅಲ್ಲಿಗೆ ಹೋಗ್ಬೇಕು. ಅವರು ಲೇಬರ್ಸ್ ಹತ್ರಕ್ಕೆ ಹೋಗಿ ಅವ್ರು ಕರ್ಕೊಂಡು ಹೋಗ್ತಾರೆ ಎಲ್ಲಿ ತೋಟ ಅಂದ್ಬಿಟ್ಟು. ಫೈನಲಿ ತೋಟದ ಹತ್ರ ಬಂದ್ವಿ. ತೋಟದ ಹತ್ರ ಬಂದು ಕ್ರೇಟೆಲ್ಲ ಇಳಿಸಿದ್ದೀನಿ. ಆಲ್ರೆಡಿ ಸೊಪ್ಪೆಲ್ಲ ಕೀಳ್ತಾ ಇದ್ದಾರೆ. ಇಲ್ಲಿ ಸಾಲಲ್ಲ, ಇನ್ನೊಂದು ತೋಟದ ಹತ್ರ ಹೋಗ್ಬೇಕು. ದಾರಿ ನೋಡಿ ಹಿಂಗಿರುತ್ತೆ ಎಲ್ಲ. ಕೊತ್ತಂಬರಿ ಸೊಪ್ಪು ಲೋಡಿಂಗ್ ಬಂದರೆ ಎಲ್ಲ ಉಳ್ಳಿರೋದ್ರಲ್ಲೆಲ್ಲ ಬರಬೇಕು. ದಾರಿ ಏನೋ ಹಂಗಿದೆ, ಹಂಗೆ ರೌಂಡ್ ಹಾಕ್ಕೊಂಡು ಹಿಂಗೆ ಬರಬೇಕು. ಇದೆ ಸೊಪ್ಪೆಲ್ಲ ಕೀಳ್ತಾ ಇದ್ದಾರೆ.
ಸದ್ಯಕ್ಕೆ ಇವಾಗ ಒಂದು ತೋಟದಲ್ಲಿ ಕಂಪ್ಲೀಟ್ ಆಯಿತು. ಇನ್ನೊಂದು ತೋಟದ ಹತ್ರ ಹೋಗ್ತಾ ಇದೀವಿ. ಇಲ್ಲೊಂದು 120 ಬಾಕ್ಸ್ ಏನಾಯಿತು. ಇನ್ನು ಉಳ್ದಿದ್ದು 140 ತಗೊಂಡು ಮತ್ತೆ ಮೂಟೆಗಳಿಗೆ ಇನ್ನೊಂದು ತೋಟದ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಅದು ಯಾವುದೋ ಊರು ಹೇಳಿದ್ರು. ಈ ನಮ್ಮ ಸೈಡ್ ಆದ್ರೆ ಊರಲ್ಲಿ ಗೊತ್ತಾಗುತ್ತೆ, ಎಲ್ಲ ಸೈಡ್ ಊರಲ್ಲಿ ಗೊತ್ತಾಗಲ್ವಲ್ಲ, ಅದಕ್ಕೆ ಈ ಸೈಡ್ ಏನು ಊರ ಹೆಸರುಗಳೇ ಗೊತ್ತಾಗ್ತಾ ಇಲ್ಲ. ಮುಂದೆ ಅವ್ರು ಹೋಗ್ತಾ ಇದ್ದೆ ಕೂಲರ್ ಗಾಡಿ, ನಾವು ಹಿಂದೆ ನಾವು ಹೋಗ್ತಾ ಇದೀವಿ. ಮತ್ತೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು ಒಬ್ರು ಟೂ ವೀಲರಲ್ಲಿ ನಮ್ಮನ್ನ ತೋಟದ ಹತ್ರಕ್ಕೆ. ಸೈಡ್ ತೋಟಗಳು ಗೊತ್ತಾಗಲ್ಲ, ಆದ ಕಾರಣದಿಂದ ಅವ್ರು ಕರ್ಕೊಂಡು ಹೋಗ್ತಾರೆ. ಸದ್ಯಕ್ಕೆ ಅಲ್ಲಿಂದ ಇನ್ನೊಂದು ತೋಟದ ಹತ್ರ ಬಂದ್ವಿ. ಬಂದು ಆಲ್ರೆಡಿ ಬಾಕ್ಸ್ ಎಲ್ಲ ಮುಗಿಸಿದ್ದಾರೆ. ಈ ಬದನೆ ಗಿಡದಲ್ಲಿ ಕೀಳ್ತಾ ಇದ್ದಾರೆ. ಇನ್ನು ಬದನೆ ಗಿಡದಲ್ಲೇ ಇರೋದು ಇದು. ಇನ್ನೂ ಸ್ವಲ್ಪ ಚಿಕ್ಕದಿನ್ನ, ಇನ್ನೂ ಸ್ವಲ್ಪ ಇನ್ನೂ ಒಂದು ವಾರ ಹೋಗ್ಬೇಕು, ಆಮೇಲೆ ಇದು ಕೀಳೋಕ್ಕಾಗುತ್ತೆ. ಈ ಬದನೆ ಗಿಡದಲ್ಲಿ ಕೀಳ್ತಾ ಇದ್ದಾರೆ. ಬಾಕ್ಸ್ ಎಲ್ಲ ಆಗಿದೆ, ಇನ್ನೊಂದು ಮೂಟೆ ಕೀಳಬೇಕು. ಟೈಮ್ ಬಂದ್ಬಿಟ್ಟು 4 ಗಂಟೆ ಆಗಿದೆ, ಇಲ್ಲೇ 6 ಗಂಟೆ ಆಗುತ್ತೆ. ನೋಡೋಣ ಎಷ್ಟೊತ್ತಾಗುತ್ತೋ, ವೆಯ್ಟ್ ಮಾಡ್ಕೊಂಡು Load ಮಾಡ್ಕೊಂಡೇ ಹೋಗ್ಬೇಕು ನಾವು. ಇನ್ನೇನು ಮಾಡೋಕ್ಕಾಗಲ್ಲ. ಬಂದು ಬೆಳಗ್ಗೆ ಮನೆ ಬಿಟ್ಟಿರೋದು 6 ಗಂಟೆಗೆ, ಇಲ್ಲಿ Load ಆಗೋದು ಮತ್ತೆ 6 ಗಂಟೆಗೆ. ಫೈನಲಿ ಲೋಡೆಲ್ಲ ಕಂಪ್ಲೀಟ್ ಆಗಿಬಿಟ್ಟಿದ್ದೀನಿ. ಇವತ್ತು ಮಳೆ ಬಂದಿದ್ದಕ್ಕೆ ಲೋಡಿಂಗು ಸ್ವಲ್ಪ ಕಮ್ಮಿ ಆಯಿತು. 46 ಮೂಟೆ ಎಲ್ಲ ಟೋಟಲ್ ಲೋಡಿಂಗು. 160 ಕ್ರೇಟು, 15 ಮೂಟೆ ಏನೋ ಅಷ್ಟೇ. ಟೋಟಲ್ 46 ಆಗಿದೆ. ಮಳೆ ಬಂದ್ಬಿಡ್ತು, ಲೋಡಿಂಗ್ ಏನು ತೆಗಿಯೋಕ್ಕೂ ಆಗಲಿಲ್ಲ. ಅರ್ಜೆಂಟಾಗಿ Load ಹಾಕ್ಬಿಟ್ರು. ಇದಕ್ಕೆ ಹೋಗಿ ಬಂಕಲ್ ಬನ್ನಿ, ಯಾವ ಥರ ಏನು ಲೋಡಿಂಗ್ ಎಲ್ಲ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಏನಿಲ್ಲ, ಬಾಕ್ಸ್ ಮೇಲೆ ಮೂಟೆ ಹಾಕಿದ್ದಾರೆ ಅಷ್ಟೇ. ಸದ್ಯಕ್ಕೆ ಪಾಯಿಂಟ್ ಹೊಡ್ಕೊತಾ ಇದೆ. ಶ್ರೀನಿವಾಸಪುರಕ್ಕೆ ಹೋಗಿ Diesel ಹಾಕ್ಸ್ಕೊಬೇಕು ಫಸ್ಟು. ಬಂಕ್ ಎಲ್ಲೂ ಇಲ್ಲ ಇಲ್ಲಿ, ಬಂಕ್ ಬಿಟ್ಟು ಮುಂದೆ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಶ್ರೀನಿವಾಸಪುರದಲ್ಲಿ ಹಾಕ್ಸ್ಕೊಂಡು ಇಲ್ಲಿಂದ ಹೋಗ್ತಾ ಇರಬೇಕು. ಟೈಮ್ ಆಗೋಯ್ತು ಇವತ್ತು. ಸದ್ಯಕ್ಕೆ ಮ್ಯಾಟ್ರ್ ಏನಪ್ಪ ಅಂದರೆ, ಇಲ್ಲಿಂದ ಗಾಡಿ ಬಂಕ್ ಹತ್ರದಿಂದ ಅರ್ಧ ಕಿಲೋಮೀಟ್ರ್ ಐತೆ, Diesel ಹಾಕ್ಬಿಟ್ಟೈತೆ. ಯಾವುದೋ ಗಾಡಿ ಲಿಫ್ಟ್ ತಗೊಂಡೋದೆ, ಇಲ್ಲಿಂದ ಓಡೋಗ್ಬೇಕು ಇವಾಗ. ಟೈಮ್ ಬೇರೆ ಆಗೋಗುತ್ತೆ. 3 ಲೀಟ್ರು 3 ಬಾಟ್ಲಿತ್ತು, ಒಂದೊಂದು ಲೀಟ್ರದು 3 ಬಾಟ್ಲಿಗೆ ಹಾಕ್ಸ್ಕೊಂಡಿದ್ದೀನಿ. ಹೋಗಿ ಹಾಕೋಣ, ಸ್ಟಾರ್ಟ್ ಆಗೋತಿಲ್ಲ ಗಾಡಿ, ನೋಡೋಣ ಫಸ್ಟು. ನೋಡಿ 3 ಲೀಟ್ರು, ಒಂದೊಂದು ಲೀಟ್ರದ್ದು 3 ಬಾಟ್ಲ್ ಎತ್ಕೊಂಡಿದ್ದೀನಿ. ಹಿಂಗೋ 3 ಲೀಟ್ರ್ Diesel ತಗೊಂಬಂದು ಹಾಕ್ದೆ, ಸ್ಟಾರ್ಟ್ ಆಗ್ಬಿಡ್ತು. ಯಾರು ಸ್ಟಾರ್ಟ್ ಆಗಿದ ತಕ್ಷಣ ಮುಂದೆ ಯಾರೋ ಅಡ್ಡ ಬಂದರು. ಇನ್ನ ಪಾಯಿಂಟ್ ಹೊಡ್ಕೊಂತಾನೆ ಐತೆ. 3 ಲೀಟ್ರ್ ಹಾಕಿದ್ದೀನಿ. ಇಲ್ಲಿಂದ ನೋಡೋಣ, ಇಲ್ಲಿಂದ 1 ಕಿಲೋಮೀಟ್ರ್ ಅಷ್ಟೇ. ಇಲ್ಲಿ ಹೋಗಿ ಫಸ್ಟ್ Diesel ಹಾಕ್ಸ್ಕೊಂಡ್ಬಿಡ್ಬೇಕು ಇವಾಗ. ಮತ್ತೆ Diesel ಹಾಕ್ಸ್ಕೊಬೇಕು, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೇ ಹೋಗ್ಬೇಕು ಇವಾಗ. ಇಲ್ಲಾಂದ್ರೆ ಫುಲ್ ಟ್ಯಾಂಕ್ ಹಾಕಿದ್ರು ಇವಾಗ 1000 ರೂಪಾಯಿಗೆ ಹಾಕ್ಸ್ಕೊಂಡು ಮತ್ತೆ ಬಾಗೇಪಲ್ಲಿ ಬಾರ್ಡ್ರಲ್ಲಿ ಹೋಗ್ಬಿಟ್ಟು ಮತ್ತೆ ಫುಲ್ ಟ್ಯಾಂಕ್ ಮಾಡಿಸ್ಕೊಂತೀನಿ. ನೋಡೋಣ, ಏನೋ ಮಾಡೋಣ. ಫಸ್ಟ್ ಬಂಕ್ ಹತ್ರ ಹೊರಟೋಗ್ಬೇಕು. ಹೆಂಗೋ ಸ್ಟಾರ್ಟ್ ಆಗ್ಬಿಡುತ್ತೆ ಗಾಡಿ. 2 ಸರಿ ಹೀಟ್ ಮಾಡಿ ಹೊಡೆದ್ರೆ ಸ್ಟಾರ್ಟ್ ಆಗೋಯ್ತು. ಫಸ್ಟ್ ಟೈಮ್ ಗುರು Diesel ಆಗೋಗ್ಬಿಟ್ಟಿರೋದು ಗಾಡಿಯಲ್ಲಿ. ಇವತ್ತಿಗೆ Diesel ಆಗೋಗಿರೋ ಬಡ ದಸಲ್ ಆದ್ರೆ ಇವತ್ತಿಗೆ Diesel ಆಗೋಗಿರೋ ಇವತ್ತಿಗೆ ನಾನು ನೋಡೇ ಇಲ್ಲ, ಇದ್ರಲ್ಲಿ ಆಗೋಗ್ಬಿಡ್ತು ಫಸ್ಟ್ ಟೈಮ್ Diesel. ಇರಲಿ, ಏನು ಮಾಡೋಕ್ಕಾಗಲ್ಲ, ಯಾವಾಗಲೂ ಒಂದೇ ಥರ ಟೈಮ್ ಇರಲ್ಲ.
ಅದಕ್ಕೆ ಶ್ರೀನಿವಾಸಪುರ ಮಾವಿನಕಾಯಿ ಮಂಡಿಗಳ ಹತ್ರ ಹೋಗ್ತಾ ಇದ್ವಿ. ಇವಾಗ ಸೀಸನ್ ಸ್ಟಾರ್ಟ್ ಅಲ್ವಾ, ಫುಲ್ ಗಾಡಿಗಳೆಲ್ಲ ಲೋಡಿಂಗ್ಗೆ ವೆಯ್ಟ್ ಮಾಡ್ತಾ ಇದೆ. ಲಾರಿಗಳು, ಚಿಕ್ಕ ಗಾಡಿಗಳಿಂದ ದೊಡ್ಡ ಗಾಡಿಗಳೆಲ್ಲ ಆಗುತ್ತೆ ಲೋಡಿಂಗು. ಹಿಂದೆ ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಆಗೋಗಿತ್ತು. ಇಷ್ಟು ಇವಾಗ 7:30 ಆಗಿದೆ ಟೈಮು. ಇಷ್ಟೊತ್ತ ಮೇಲೆ ಇವಾಗ ಟ್ರ್ಯಾಕ್ಟರ್ಗಳೆಲ್ಲ ಮಾರ್ಕೆಟು ಬರ್ತಾ ಇರುತ್ತೆ ಇವಾಗ ತೋಟಗಳಿಂದ Load ಮಾಡ್ಕೊಂಡು. ನೋಡಿ ಎಲ್ಲ ಮಹಾರಾಷ್ಟ್ರ ಗಾಡಿಗಳು ಎಲ್ಲ ಲಾರಿಗಳು ಜಾಸ್ತಿ ಐತೆ. ಎಲ್ಲ ಗಾಡಿಗಳು ಲೋಡಿಂಗ್ಗೆ ವೆಯ್ಟ್ ಮಾಡ್ತಾ ಇದೆ. ಮಂಡಿ ಎಲ್ಲ ಇದೆ ಫುಲ್ಲು. ಸದ್ಯಕ್ಕೆ ನಾವು ಬಂದ್ಬಿಟ್ಟು ಇವಾಗ ಟೈಮ್ ಬಂದ್ಬಿಟ್ಟು 7:30 ಆಗಿದೆ. ಇವಾಗ ಹೈದರಾಬಾದ್ಗೆ ಇಲ್ಲಿಂದ ಹೊರಡ್ಬೇಕು ನಾವು. ಹೈದರಾಬಾದ್ಗೆ ಟೈಮಿಂಗ್ ಬಂದ್ಬಿಟ್ಟು ನಮಗೆ 3 ಗಂಟೆ ಹೇಳಿದ್ದಾರೆ. ಮ್ಯಾಪಲ್ಲಿ ನೋಡ್ಸಿದ್ರೆ 5 ಗಂಟೆ ತೋರಿಸ್ತಾ ಇದೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವೋ ಇವತ್ತು. 4 ಗಂಟೆಗಾದ್ರೂ ಟ್ರೈ ಮಾಡಬೇಕು. ಫಸ್ಟ್ Load ಕೊಟ್ಟಿದ್ದಾರೆ, ಅದಕ್ಕೆ ನಾವು ಟೈಮಿಂಗ್ ಹೊಡಿಲೇಬೇಕು ಇವತ್ತು ಆದಷ್ಟು ನೋಡಿಕೊಂಡು. ಇಲ್ಲಿಂದ ಹೋಗೋ ರೂಟ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಬಾಗೇಪಲ್ಲಿ, ಅನಂತಪುರಂ, ಕರ್ನೂಲ್, ದೊಡ್ಡ ದೊಡ್ಡ ಸಿಟಿಗಳೆಲ್ಲ ಹೇಳಿದ್ದೀನಿ ಅಷ್ಟೇ. ಸಣ್ಣ ಸಣ್ಣ ಊರುಗಳು ಯಾವ ಹೇಳಿಲ್ಲ. ನೋಡಿ ಫುಲ್ಲು ಲೋಡಿಂಗ್ ಆಗ್ತಾ ಇದೆ ಎಲ್ಲ. ಟ್ರ್ಯಾಕ್ಟರ್ನಿಂದ ಟ್ರ್ಯಾಕ್ಟ್ರಲ್ಲಿ ಲೂಸ್ ಹಾಕೊಂಡ್ಬರ್ತಾರೆ. ಅಲ್ಲಿಂದ ಚಿಕ್ಕ ಗಾಡಿಗಳಿಗೆ, ಕ್ರೇಟ್ಗಳಿಗೆ, ದೊಡ್ಡ ಗಾಡಿಗಳಿಗಾದ್ರೂ ಕ್ರೇಟ್ಗಳಿಗೆ ಹಾಕ್ತಾರೆ, ಲೂಸು ಹಾಕ್ತಾರೆ. ಇಲ್ಲಿಗೆ ವಂದನೆಗಳು. ಪ್ರಪಂಚ ಪ್ರಸಿದ್ಧಿ ಮಾವಿನ ನಗರ ಶ್ರೀನಿವಾಸಪುರ ಇಲ್ಲಿಗೆ ಬಾಯ್ ಹೇಳ್ಬಿಟ್ಟು ಹೋಗ್ತಾ ಇದೀವಿ ಇವತ್ತು. ಇವತ್ತು ನಮ್ಮ ಜೊತೆಗೆ ಫೈನಲಿ ಕಷ್ಟ ಬಿದ್ದು ಶಿಡ್ಲಘಟ್ಟ ಬಂದ್ವಿ. ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ ಇಲ್ಲಿ. ಅಲ್ಲಿ 1000 ರೂಪಾಯಿಗೆ ಹಾಕ್ಸ್ಕೊಂಬಂದಷ್ಟೇ. ಟೈರ್ ಒಂದು ಚೇಂಜ್ ಮಾಡಬೇಕಿತ್ತು, ಅದಕ್ಕೆ ಲೇಟ್ ಆಗೋಯ್ತು. ಸ್ಟೇಷನ್ ಹತ್ರ ನಮ್ಮೂರ ಹತ್ರ ಬಂದು ಟೈರ್ ಚೇಂಜ್ ಮಾಡ್ಕೊಂಡು ನೋಡಿ ಈ ಥರ ಲೋಡಿಂಗ್ ಎಲ್ಲ ಈ ಥರ ಆಗಿದೆ. ನಮ್ಮ ಜೊತೆ ವಿನೋದ್ ಅಣ್ಣ ಬಂದಿದ್ದಾರೆ, ಅವ್ರು Diesel ಹಾಕ್ಸ್ತಾ ಇದ್ದಾರೆ. ಫುಲ್ ಟ್ಯಾಂಕ್ Diesel ಹಾಕ್ಸ್ಕೊಂಡು ಬರ್ತಾ ಇರೋದೆ. ಫೈನಲಿ ಹೈವೇ ಹತ್ಕೊಂಡಿದ್ದೀವಿ. ಟೈಮಿಂಗ್ ಇರೋ ಕಾರಣದಿಂದ ಫುಲ್ ಬಾರ್ಸೋದೆಲ್ಲ ಇವತ್ತು. ನಮ್ಮ ಜೊತೆ ವಿನೋದ್ ಅಣ್ಣ ಬಂದಿದ್ದಾರೆ ಇವತ್ತು. ಅಣ್ಣ ಅವರ ಫಸ್ಟ್ ಟ್ರಿಪ್ಪು ಹೈದರಾಬಾದ್ಗೆ. ಹಂಗೆ ಅಲ್ಲಿ ಇವತ್ತು ಹೋಗ್ತಾ ಇರೋದು ಬಂದ್ಬಿಟ್ಟು ಸಿಟಿ ಕಾಲೇಜ್ಗೆ. ಹಂಗೆ ಅಲ್ಲಿ ಚಾರ್ಮಿನಾರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗಿದೆ. ಇವತ್ತು ಫುಲ್ಲು ಟೈಮ್ ವೇಸ್ಟ್ ಆಗೋಯ್ತು. ಹೈವೇ ಹತ್ತಷ್ಟೊತ್ತಿಗೆ ಟೈಮಿಂಗ್ ಆಗೋಯ್ತು ಇವತ್ತು. ನಮ್ಮ ಜೊತೆ ಬಂದಿದ್ದ ಗಾಡಿ ಒಂದಿತ್ತು, ಅದು ಆಲ್ರೆಡಿ ನಮ್ಗಿನ ಒಂದು 50 ಕಿಲೋಮೀಟರ್ ಮುಂದೆ ಹೊರಟಾಗಿರುತ್ತೆ. ಆದಷ್ಟು ಆ ಗಾಡಿ ಹಿಡ್ಕೊಬೇಕು ಇವತ್ತು ಹೋಗಿ. ಇವಾಗ ಆ ಗಾಡಿ ಹಿಂದೆಗೆ ಆಗ್ಬೇಕು ಇವಾಗ. ಅದಕ್ಕೆ ಫುಲ್ ಬಾರಿಸ್ತಾ ಇದೀವಿ. ಸದ್ಯಕ್ಕೆ ಪೆನಗೊಂಡ ಎಲ್ಲ ಬಿಟ್ಟು ಕಿಯಾ ಹತ್ರ ಹೋಗ್ತಾ ಇದ್ವಿ. ಪೆನಗೊಂಡ ಕಿಯಾ ಹತ್ರ ಫ್ಯಾಕ್ಟ್ರಿ ಹೋಗ್ತಾ ಹೋಗ್ತಾ ದೊಡ್ಡದಾಗ್ತೈತೆ. ಎಂಪ್ಲಾಯೀಸ್ ಜಾಸ್ತಿ ಆಗ್ತಾ ಇದ್ದಾರೆ ಅಷ್ಟೇ, ಬಸ್ಸುಗಳು ಜಾಸ್ತಿ ಆಗ್ತೈತೆ, ಕಾರುಗಳ ರೇಟ್ ಮಾತ್ರ ಕಮ್ಮಿ ಆಗ್ತಾ ಇಲ್ಲ.
ಅನಂತಪುರಂ ಎಲ್ಲ ಬಿಟ್ಟು ಬಂದು ಅನಂತಪುರಂನಿಂದ 25 ಕಿಲೋಮೀಟ್ರ್ ಕಲ್ಲೂರು ಹತ್ರ ಬಂದು ನೀರು ಇಡ್ತಾಯಿದ್ದೀವಿ. ನೀರಿಟ್ಕೊಂಡು ಹೊರಡಬೇಕು. ಲೈಟಾಗಿ ನೀರಿಡು ಅಂದರೆ ಅದಕ್ಕೆ ಲೈಟಾಗಿ ಮೇಲೆ ಎತ್ಬಿಟ್ಟು ನಾನೇ ನೀರು ಇಡ್ತಾಯಿದ್ದೀನಿ. ವಿನೋದ್ ಅಣ್ಣ ಅವ್ರು ವೀಡಿಯೋ ತೆಗಿತಾ ಇದ್ದಾರೆ. ಪೈಪ್ ಕಿತ್ತೋಯ್ತು, ಪೈಪ್ ಜಾಯಿಂಟ್ ಹಾಕ್ಕೊಂಡು ಆಫ್ ಮಾಡಿದ್ರು, ಮತ್ತು ಪೈಪ್ ಜಾಯಿಂಟ್ ಹಾಕ್ಕೊಂಡು ನೀರು ಇಡಬೇಕು. ಸ್ವಲ್ಪ ಮುಂದೆ ಹೊರ್ಟೋಗಿದ್ವಿ, ಮತ್ತು ಹಿಂದೆಗೆ ಬಂದ್ವಿ. ಮುಂದೆಗೆ ಫೋನ್ ಮಾತಾಡ್ಕೊಂಡು ಮುಂದೆ ಹೊರ್ಟೋಗಿದ್ದೆ, ಮರ್ತೋಗಿದ್ದೆ. ಬಂದು ಜಾಸ್ತಿ ದಿವಸ ಆಯಿತಲ್ಲ ಈ ರೂಟಲ್ಲಿ, ಅದಕ್ಕೆ ಮತ್ತು ಹಿಂದೆಗೆ ಬಂದು ಯೂ ಟರ್ನ್ ತೊಗೊಬಂದು ನೀರು ಇಡ್ತಾ ಇದ್ದೀವಿ. ಹಿಂದ್ಗಡೆ ಆಲ್ರೆಡಿ ತಮಿಳ್ನಾಡ್ದು ಒಂದು ಫ್ಲವರ್ ಗಾಡಿ ವೆಯ್ಟ್ ಮಾಡ್ತಾಯಿದೆ, ಅದು ನೀರು ಇಟ್ಕೊಳಕ್ಕೆ.
ಸದ್ಯಕ್ಕೆ ಕರ್ನೂಲಲ್ಲಿ ಎಂಟ್ರಿ. ಇವಾಗ ತಾನೇ ಕರ್ನೂಲ್ ಸಿಟಿಯಲ್ಲಿ ಹೋಗ್ತಾ ಇದ್ದೀವಿ ಎಂಟ್ರಿ ಆಗಿ. ಇಲ್ಲಿಂದ ಹೈದರಾಬಾದ್ ಬಂದ್ಬಿಟ್ಟು 209 ಕಿಲೋಮೀಟರ್ ಏನೈತೆ. ಅಣ್ಣ ಅವ್ರು ನಿದ್ದೆ ಹೋಗ್ರಿ ಅಂದ್ರೆ ನಿದ್ದೆ ಹೋಗ್ದಿರ ರೀಲ್ಸ್ ನೋಡ್ಕೊಂಡು ಎದ್ದಿದ್ದಾರೆ. ಇಲ್ಲಿಂದ 209 ಕಿಲೋಮೀಟ್ರು ಹೈದರಾಬಾದು. ಇನ್ನೂ ಒಂದು 4 ಅವರ್ ಹೋಗ್ಬೇಕು. 4 ಅವರ್, 3 ಅವರ್ ಕವರ್ ಮಾಡಿದ್ರೆ 5 ಗಂಟೆಗೆ ಹೊರಟೋಗ್ತೀವಿ ಅಲ್ಲಿಗೆ. ಬಸ್ ಅವ್ರ ಹಾವಳಿ ಅಂತೂ ಇಷ್ಟೊತ್ತಿನಲ್ಲಿ ಸ್ಟಾರ್ಟ್ ರೋಡಲ್ಲಿ. ಇನ್ನು ಹೈದರಾಬಾದ್ ಎಂಟ್ರೆನ್ಸಲ್ಲಿ ಹೋದರೆ ಅವ್ರ ಬಸ್ ಅವರು ಜಾಗನೇ ಬಿಡಲ್ಲ, ಹಂಗೆ ಹೋಗ್ತಾರೆ ರೋಡಲ್ಲಿ. ಆಲ್ರೆಡಿ 4 ಟೋಲ್ ಆಯಿತು. ನೆಕ್ಸ್ಟ್ ಇವಾಗ 5ನೇ ಟೋಲ್ ಬರುತ್ತೆ, ಕರ್ನೂಲ್ ಟೋಲು. ಮಂಜಣ್ಣವರೆಲ್ಲ ಆಲ್ರೆಡಿ ಹೈದರಾಬಾದ್ ಸೇರಿಬಿಟ್ಟಿದ್ದಾರೆ, ಅವ್ರು ವರಂಗಲ್ ಗಾಡಿ ಅವರೆಲ್ಲ. ನಮ್ಮದೇ ಇವತ್ತು ಲಾಸ್ಟ್ ಗಾಡಿ. ನನ್ನ ಮುಂದೆ ಒಂದೆರಡು ಗಾಡಿ ಹೋಗ್ತೈತೆ ಹೈದರಾಬಾದ್ಗೆ. ಲಾಸ್ಟ್ ನಾನೇ ಇವತ್ತು. ಹಿಂದೆ ನನ್ನ ಹಿಂದೆ ಯಾವುದೂ ಇಲ್ಲ ಗಾಡಿ ಇವಾಗ. ಹೈದರಾಬಾದ್ ಇನ್ನೊಂದು 120 ಇದ್ದಂಗೆ ಲೈಟಾಗಿ ನಿದ್ದೆ ಬಂದಂಗೆ ಆತೈತೆ. ಅದಕ್ಕೆ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ. ಟೈಮ್ ಆಗುತ್ತೆ, ಅದಕ್ಕೆ ಬೇಗ ಟೀ ಕುಡಿದ್ಬಿಟ್ಟು ಓಡ್ತಾ ಇರ್ಬೇಕು ಇವಾಗ. ಫೈನಲಿ ಮಾರ್ಕೆಟ್ಗೆ ರೀಚ್ ಆದ್ವಿ. ಟೈಮ್ ಬಂದ್ಬಿಟ್ಟು 4:30 ಆಗಿದೆ. ಆಲ್ರೆಡಿ ಸೈಯದ್ ಗಾಡಿ 3 ಗಂಟೆಗೆ ಬಂದ್ಬಿಟ್ಟಿದೆ, ಅದು HKGN. ಇನ್ನೊಂದು ಯಾವುದೋ ಬಂದಿದೆ ಗಾಡಿ, ಗೊತ್ತಿಲ್ಲ ಅದು. ಮೂಟೆ ಎಲ್ಲ ಇಳ್ಸಾಕಿದ್ವಿ ನಾನು, ವಿನೋದಣ್ಣ. ಇನ್ನು ಕ್ಯಾಬಿನ್ ಮೇಲೆ ಇದೆ, ಅವ್ರು ಇಳ್ಸ್ಕೊತಾರೆ. ಸದ್ಯಕ್ಕೆ ಆಲ್ರೆಡಿ ಅನ್ಲೋಡ್ ಕೂಡ ಮಾಡ್ತಾ ಇದ್ದಾರೆ. ಇದೇ ಸಿಟಿ ಹೈಕೋರ್ಟ್ ಇದು. ಸಿಟಿ ಕಾಲೇಜ್ ರೋಡ್ ಕೂಡ ಅಂತಾರೆ ಇದನ್ನ. ಇದೇ high court. Good morning guys. ಬೆಳಗ್ಗೆನೆ ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಪಾರಿವಾಳಗಳು ನೋಡೋಣ ಅಂತ ಬಂದ್ವಿ. ಆ ಪಾರಿವಾಳ ಬೇಜಾನ್ ಪಾರಿವಾಳ ಬರುತ್ತೆ ಇಲ್ಲಿಗೆ ಬೆಳಗ್ಗೆನೆ. ಎಲ್ಲ ಪಾರಿವಾಳನ ಅಲ್ಲೆಲ್ಲ ಕುತ್ಕೊಂಡೈತೆ ಪಾರಿವಾಳ. ಸೈಯದ್ ಗಾಡಿ ಎಲ್ಲ ತಗೊಂಬಂದು ಇಲ್ಲಿ ಹಾಕ್ಕೊಂಡಿದ್ದಾರೆ, ನಮ್ಮ ಗಾಡಿ ಅಲ್ಲೇ ನಿಲ್ಸಿದ್ದೀವಿ. ಇವಾಗ ನೈಟು ಊಟ ಮಾಡಿಲ್ಲ, ಅದಕ್ಕೆ ಟಿಫನ್ ತಿನ್ನಕ್ಕೆ ಹೋಗ್ಬೇಕು.
ಹಾಗೆ ಪಾರಿವಾಳ ಎಲ್ಲ ನೋಡಿಕೊಂಡು ಟಿಫನ್ಗೆ ಹೋಗೋಣ ಅಂತ ಬಂದ್ವಿ ರೋಡ್ಗೆ, ಈ ಚಾರ್ಮಿನಾರ್ ಸೈಡು. ಹಂಗೆ ಎಣ್ಣೆ ಹೊಸ್ದಾಗಿ ಬಂದಿದ್ದಾರಲ್ಲ, ಹಂಗೆ ಚಾರ್ಮಿನಾರ್ ತೋರ್ಸೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ 1 ಕಿಲೋಮೀಟ್ರ್ ಬರುತ್ತೆ. ಲೊಕೇಶನ್ ಹಾಕ್ಕೊಂಡು ನಡ್ಕೊತ ಹೋಗ್ತಾ ಇದ್ದೀವಿ.
నడిచిపోతాను క్లిప్ కావాలి కదా, ముందే కాళ్ళు కనపడాలి కదా.
ಹೊರ್ಟೋಗ್ತೀವಿ ಎಲ್ಲ. ಒಂದು 16 ಮಿನಿಟ್ಸ್ ಏನೋ ತೋರಿಸ್ತಾ ಇದೆ ಮ್ಯಾಪಲ್ಲಿ.
నిన్న అంత ఏమి చాలా తీసి.
ಹಂಗೆ ನಡ್ಕೊತ ಚಾರ್ಮಿನಾರ್ ಹತ್ರ ಬಂದುಬಿಟ್ವಿ. ಇನ್ನು ಇದೇ ಎಂಟ್ರೆನ್ಸು ಚಾರ್ಮಿನಾರ್ದು. ಇಲ್ಲಿಂದ ಒಳಗಡೆ ಹೋಗ್ಬೇಕು, ಅದೇ ಚಾರ್ಮಿನಾರ್ ಕಾಣಿಸ್ತಾ ಇರೋದು. ಹಿಂಗೆ ಫೋಟೋ ಗೀಟೋ ತಗೊಂಡು ಹೊರಡ್ಬೇಕು. ಇಲ್ಲಿ ಬಂದುಬಿಟ್ವಿ ಚಾರ್ಮಿನಾರ್ ಹತ್ರ. ಇದೆ ನೋಡಿ ಚಾರ್ಮಿನಾರ್ ಎಲ್ಲ. ಇನ್ನು ಇದು ಕೆಲಸ ನಡೀತಾ ಇತ್ತು, ಹೆಂಗೋ ಪೇಂಟಿಂಗ್ ಎಲ್ಲ ಹೊಸ್ದಾಗಿ ಮಾಡಿದ್ದಾರೆ, ಪೇಂಟಿಂಗು ಲೈಟಿಂಗು ಎಲ್ಲ ಹಾಕಿದ್ದಾರೆ.
1 hour later.
Finally time ಬಂದ್ಬಿಟ್ಟು 10:30 ಆಯಿತು. ಕ್ರೇಟಲ್ಲಿ ಹಾಕೊಂಡು ಇವಾಗ ತಾನೇ ಬಿಟ್ಟಿದ್ದೀವಿ. ಸೊ ಲೇಟ್ ಆಗಿಬಿಡ್ತು ಕ್ರೇಟ್ ಬರೋದು. ಯಾವಾಗಲೂ ಎಲ್ಲ ಗಾಡಿಗಳು 8:30ಗೆ ಬಂದ್ಬಿಟ್ಟಿತ್ತು. ಆಲ್ರೆಡಿ ಸೈಯದ್ ಗಾಡಿಗೆ HKGN ಗಾಡಿ 8:30ಗೆ ಬಂದಿತ್ತು. ಆದರೂ ಅವ್ರು ನಮ್ಗೆ ವೆಯ್ಟ್ ಮಾಡ್ತಾ ಇದ್ರು ಇಷ್ಟೊತ್ತು. ಬಾಡಿಗೆ ಇಸ್ಕೊಂಡು ಬಿಟ್ಟಿದ್ದೀವಿ. ಪಟ್ಟಿ ಅಮೌಂಟ್ ಏನು ಕೊಡಲ್ಲ. ಇದಕ್ಕೆ ಕ್ರೇಟ್ ಎಲ್ಲ ಕೊಟ್ಟರೆ ಎಲ್ಲ ನಾವು ಕ್ರೇಟ್ ಕೊಡೋದು ಇನ್ನೂ ಲೇಟ್ ಮಾಡ್ತಾರೆ ಅನ್ಕೊಂಡ್ವಿ. 10:30ಗೆ ಬಂತು ಕ್ರೇಟು. ಎರಡು ಗಾಡಿ ಓಡ್ತಾ ಇದೀವಿ. ಇವಾಗ ಡೈರೆಕ್ಟ್ ಹೆಂಗೆ ಬಂದ್ವು ಹಂಗೆ ರಿಟರ್ನ್ ಹೋಗ್ತಾ ಇರೋದು ಅಷ್ಟೇ. ಇವಾಗ ಸದ್ಯಕ್ಕಿಲ್ಲ ಟೌನಲ್ಲೇ ಹೋಗ್ತಾ ಇದೀವಿ. ಸದ್ಯಕ್ಕೆ ಟೌನು ಪರವಾಗಿಲ್ಲ, ಟ್ರಾಫಿಕ್ ಐತೆ ಇನ್ನ ಸ್ಟಾರ್ಟಿಂಗ್. ಇವಾಗ ತಾನೇ ಬಿಟ್ಟಿದ್ದೀವಿ. ಹೋಗ್ತಾ ಹೋಗ್ತಾ ಇವಾಗೆಲ್ಲ ಬೈಪಾಸಲ್ಲಿ ಹೊರ್ಟೋಗ್ತೀವಿ, ಬೇಗ ಹೊರ್ಟೋಗ್ತೀವಿ ಟೌನ್ ಆಚೆಗೆ. ಹೈದರಾಬಾದಲ್ಲಿ ಒಂದೇ ಒಂದು ಕಾರಣ, ಟೂ ವೀಲರ್ ಅವ್ರು ಸೈಡ್ಗೆ ಹೋಗಲ್ಲ. ಹಾರನ್ ಹೊಡೆದ್ರು ಸೈಡ್ಗೆ ಹೋಗಲ್ಲ, ಏನು ಮಾಡಿದ್ರು ಸೈಡ್ಗೆ ಹೋಗಲ್ಲ ಅವರು. ತಗ್ಗೇದೆಲ್ಲ ಅಂತಾರೆ ಅವರೆಲ್ಲ. ಸದ್ಯಕ್ಕೆ ಜಡ್ಚರ್ಲ ಹತ್ರ ಹತ್ರ ಬಂದ್ವಿ. ಎಲ್ಲ ವೇಸ್ಟ್ದು ರಿಜೆಕ್ಟ್ ಆಗಿತ್ತು ಒಂದು 7 ಬಾಕ್ಸು, ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಮತ್ತೆ ಬಾಕ್ಸ್ ಮೇಲೆ ಹಾಕಿದ್ದು ಸೊಪ್ಪು ಎಲ್ಲ ಬಿಸಾಕಿ ಹೋಗ್ತಾ ಇದ್ವಿ. ಇಲ್ಲಿಂದ ನಾನ್ ಸ್ಟಾಪ್ ವಿನೋದ್ ಬ್ರೋ ಹತ್ತಿದ್ದಾರೆ. ಇವಾಗ ಡ್ಯೂಟಿ ಇದು ವಿನೋದ್ ಬ್ರೋದು. ನೋಡೋಣ ಎಷ್ಟು ಓಡಿಸ್ತಾರೋ ಅಲ್ಲಿ ಓಡಿಸ್ಲಿ, ಆಮೇಲೆ ನಾನು ಓಡಿಸ್ತೀನಿ ಮುಂದೆಗೆ. ಏನಿಲ್ಲ, ಇವಾಗ ನಾನ್ ಸ್ಟಾಪ್ ಊರ್ಗಡೆ ಹೋಗ್ತಾ ಇರೋದಷ್ಟೇ. ಸದ್ಯಕ್ಕೆ ಇವಾಗ ಕರ್ನೂಲ್ಗೆ ಇವಾಗ ತಾನೇ ಎಂಟ್ರಿ ಆದ್ವಿ. ಟೈಮ್ ಬಂದ್ಬಿಟ್ಟು 2:30 ಆಗ್ತಾ ಇದೆ. ಅಣ್ಣ ಅವರು ನಾನ್ ಸ್ಟಾಪ್ ಆಗಿ ಹೊಡ್ಕೊಂಡ್ ಬರ್ತಾ ಇದಾರೆ. ಎಲ್ಲಾನು ಊಟ ಮಾಡಬೇಕು ನೆಕ್ಸ್ಟು. ಆದರೆ ಡೌನಲ್ಲಿ ಊಟ ಮಾಡೋಣ ಅಂದ್ಬಿಟ್ಟು ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಏನಿಲ್ಲ ಇಷ್ಟೊತ್ತಿನಲ್ಲಿ, ಟ್ರಾಫಿಕ್ ಏನಿರಲ್ಲ ಕರ್ನೂಲಲ್ಲಾದರೂ. ನೈಟಲ್ಲೇ ಸ್ವಲ್ಪ ಟ್ರಾಫಿಕ್ ಆಗೋದು. ಸದ್ಯಕ್ಕಿನ ಕರ್ನೂಲ್ ಟೌನಲ್ಲಿ ಹೋಗ್ತಾ ಇದ್ವಿ. ಇಲ್ಲಿಂದ ಟೌನ್ ಬಂದ್ಬಿಟ್ಟು 50 ಕಿಲೋಮೀಟ್ರು. ಅಲ್ಲೋಗಿ ಊಟ ಮಾಡಬೇಕು. 1 ಅವರಲ್ಲಿ ಹೊರಟೋಗ್ತೀವಿ. ಸದ್ಯಕ್ಕೆ ಅನಂತಪುರಂ ಎಲ್ಲ ಬಿಟ್ಟು ಕಿಯಾ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಪೆನಗೊಂಡ, ನೆಕ್ಸ್ಟು ಪೆನಗೊಂಡ. ಮ್ಯಾಟ್ರ್ ಏನಪ್ಪ ಅಂದರೆ ಇವಾಗ ಫ್ರಂಟ್ದು ಇದ್ರದ್ದು ಟೈರು ಬಿಚ್ಚಿ ಶ್ರೀ ಆಂಜನೇಯ ಗಾಡಿ ಕೊಡಬೇಕು. ನಿನ್ನೆ ಬರುವಾಗ ಆ ಗಾಡಿ ಸ್ಟೆಪ್ನಿ ಹಾಕೊಂಡ್ ಬಂದಿದ್ವಿ, ಅದಕ್ಕೆ ಇವಾಗ ಸ್ಟೆಪ್ನಿ ಕೊಡಬೇಕು. ಯಾಕಂದ್ರೆ ನಮ್ಮ ಗಾಡಿದು ಫ್ರಂಟ್ದು ಇಷ್ಟಪ್ಪ ಬುಡ್ಡೆ ಬಂದ್ಬಿಟ್ಟಿತ್ತು, ಅದಕ್ಕೆ ಅದು ಜಾಸ್ತಿ ಜಂಪು ಸ್ಟೆಪ್ ಸ್ಟೆಪ್ ಹೊಡೆದ್ಬಿಟ್ಟು ಬುಡ್ಡೆ ಬಂದ್ಬಿಟ್ಟಿತ್ತು. ಅದಕ್ಕೆ ಸ್ಟೇರಿಂಗ್ ಎಲ್ಲ ವೈಬ್ರೇಷನ್ ಬರ್ತೈತೆ. ಅದಕ್ಕೆ ಅದನ್ನ ಬಿಚ್ಚಿ ಆ ಸ್ಟೆಪ್ನಿ ಹಾಕೊಂಡ್ ಬಂದಿದ್ವಿ. ಅದಕ್ಕೆ ಇವಾಗ ಸ್ಟೆಪ್ನಿ ಬಿಚ್ಕೊಡ್ಬೇಕು. ಆಲ್ರೆಡಿ ಅವರು ಗೋಡ್ಕೊಂಡ ಹತ್ರ ಬರ್ತಾ ಇದಾರೆ. ಅವ್ರಿಗೂ ನಮಗೆಲ್ಲ ಒಂದು 50 ಕಿಲೋಮೀಟರ್ ಡಿಫ್ರೆನ್ಸು. ಅವ್ರು ಬಂದಿದ ತಕ್ಷಣ, ಅವ್ರು ಬರಕ್ ಮುಂಚೆನೇ ನಾವು ಬಿಚ್ಚಿಟ್ಕೊಂಡಿರ್ಬೇಕು ಅವ್ರಿಗೆ ಬಿಚ್ಕೊಡಕ್ಕೆ. ಫೈನಲಿ ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗೈತೆ. ಊರ ಹತ್ರ ಬಂದ್ವಿ. ನಾವು ಮಲ್ಕೊಂಡ್ಬಿಟ್ಟಿದ್ದೆ, ಇವಾಗ ಎದ್ದೆ ಊರ ಹತ್ರ ಬಂದಾಗ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.